ಡ್ರೋನ್ ಪ್ರತಾಪ್ ಸಂಭ್ರಮ ಅಂತ ಇದೀಗ ಮಾಡ್ತಾ ಇದ್ದಾರೆ. ಮ್ಯೂಸಿಕಲ್ ನೈಟ್ಸ್ ಕೂಡ ಮಾಡ್ತಿದ್ದಾರೆ. ಯಾವತ್ತು ಅಂದರೆ ಇದೇ ಶನಿವಾರ ಆ, ಇಪ್ಪತ್ತ ಮೂರನೇ ತಾರೀಕು ಶನಿವಾರ ಬರುತ್ತೆ. ಪ್ರತಾಪ್ ಅವರು ಅದ್ಭುತವಾಗಿ ಎಲ್ಲ ಕಡೆ ಕೂಡ ಮಿಂಚ್ತಾ ಇದ್ದಾರೆ. ಅದೇ ರೀತಿ ದುಬೈನಲ್ಲೂ ಕೂಡ ಇದೀಗ ಮಿಂಚುತ್ತಿದ್ದಾರೆ. ಅಲ್ಲಿ ದುಬೈ ಕನ್ನಡಿಗರು ಪ್ರತಾಪ್ ಅವ್ರನ್ನ ಕಳಿಸ್ಕೋತಾರೆ. ಬಹಳಷ್ಟು ರೀತಿಯಲ್ಲಿ ಮಿಂಚಿಂಗ್ ಮಿಂಚಿಂಗ್ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ನೈಟ್ಸ್ ಕೂಡ ಅಂದರೆ ಅದ್ಭುತವಾದಂಥ ಸಂಗೀತ ಕಾರ್ಯಕ್ರಮ, ಡ್ಯಾನ್ಸ್, ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ಪ್ರತಾಪ್ ಅವರು ಸ್ಪೆಷಲ್ ಪರ್ಫಾರ್ಮೆನ್ಸ್ ಗೆಸ್ಟ್ ಆಗಿಯೂ ಕೂಡ ಹೋಗ್ತಾ ಇದ್ದಾರೆ. ಪ್ರತಾಪ್ ಈಗಾಗಲೇ ದುಬೈಗೆ ಹೋಗಾಯ್ತು, ಎರಡು ಮೂರು ದಿನಗಳಾಯ್ತು. ಅಲ್ಲಿ ಆರಾಮಾಗಿ ಸುತ್ತಾಡ್ತಿದ್ದಾರೆ, ಎಂಜಾಯ್ ಮಾಡ್ತಾರೆ, ಪ್ರತಿಯೊಬ್ಬರನ್ನು ಕೂಡ ಮೀಟ್ ಮಾಡ್ತಿದ್ದಾರೆ. ನೋಡೇ ಇರ್ತೀರ, ಸಿಕ್ಕಾಪಟ್ಟೆ ವಿಡಿಯೋಸ್ಗಳು ಕೂಡ ವೈರಲ್ ಆಗಿತ್ತು. ಈಗ ಹಾಗಾಗಿ ಪ್ರತಾಪ್ ಅವರು ಅದ್ಭುತವಾದಂಥ ವ್ಯಕ್ತಿ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಅಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಪ್ರತಾಪ್ ಅವ್ರನ್ನ ಎಷ್ಟರ ಜನ ಇಷ್ಟಪಡ್ತಾ ಇದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಪ್ರತಾಪ್ ಅವರನ್ನ ಮೀಟ್ ಮಾಡ್ತಾ ಇದ್ದಾರೆ ಎಲ್ಲ ಕನ್ನಡಿಗರು. ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಪ್ರತಾಪ್ ಅವರನ್ನ ಮಾತನಾಡಿಸ್ತಾರೆ, ಮೀಟ್ ಮಾಡ್ತಾರೆ, ಮೋಜು ಮಸ್ತಿ ಎಲ್ಲವನ್ನೂ ಕೂಡ ಮಾಡ್ತಾರೆ. ಪ್ರತಾಪ್ ಅವರು ಕೂಡ ಒಂದು ವಿಚಾರವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸಿದ್ದಾರೆ. ದುಬೈನಲ್ಲಿ ನಾನು ಎಲ್ಲರನ್ನೂ ಕೂಡ ಮೀಟ್ ಮಾಡ್ತಾ ಇದ್ದೀನಿ, ಮೀಟಪ್ನ ಇಟ್ಕೊಂಡಿದ್ದೀನಿ, ಎಲ್ಲರ ಜೊತೆ ಡ್ಯಾನ್ಸ್ ಮಾಡ್ತೀನಿ, ಮೋಜು ಮಸ್ತಿ ಎಂಜಾಯ್ ಸಾಂಗ್ ಎಲ್ಲವನ್ನೂ ಕೂಡ ಮಾಡ್ತೀನಿ ಅಂತ ಕೂಡ ತಿಳಿಸಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿಯಾಗುತ್ತಲ್ವ? ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ ಪ್ರತಾಪ್ ಅವರನ್ನ.